ಹಾಯ್ ಎಲ್ರಿಗೂ ನಮಸ್ತೆ. ನಾನು ನಿಮ್ಮ ಪ್ರೀತಿಯ Navya Prasad Nelyadi. Welcome back to Navya Devi Prasad YouTube channel. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ನಾನು ಪಾರ್ಟ್ ಒನ್ ವಿಡಿಯೋನ ನಿನ್ನೆನೇ ಅಪ್ಲೋಡ್ ಮಾಡಿದ್ದೆ. ಇದು ಪಾರ್ಟ್ ಟೂ ವಿಡಿಯೋ. ಇನ್ನು ಪಾರ್ಟ್ ತ್ರೀ ವಿಡಿಯೋ ಕೂಡ ನಾನು ಅಪ್ಲೋಡ್ ಮಾಡ್ತೇನೆ. ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಭಜನಾ ತರಬೇತಿಯ ಮಂಗಳೋತ್ಸವ ಇತ್ತು. ಈ ಒಂದು ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಪಾಲ್ಗೊಂಡಿದ್ವಿ. ಇದರ ಪಾರ್ಟ್ ಒನ್ ವಿಡಿಯೋವನ್ನು ನಾನು ನಿನ್ನೆ ಅಪ್ಲೋಡ್ ಮಾಡಿದ್ದೆ. ಇದು ಪಾರ್ಟ್ ಟೂ. ಇನ್ನು ಪಾರ್ಟ್ ತ್ರೀ ವಿಡಿಯೋವನ್ನು ಕೂಡ ಅಪ್ಲೋಡ್ ಮಾಡ್ತೇನೆ. ಬನ್ನಿ, ನಾವು ಯಾವ ರೀತಿ ಅದರಲ್ಲಿ ಪಾಲ್ಗೊಂಡ್ವಿ ಅಂತ ಹೇಳಿ ಈ ವಿಡಿಯೋದ ಮೂಲಕ ನೋಡ್ಕೊಂಡು ಬರೋಣ. ಏಳು ಸಾವಿರ ಭಜಕರು ಬಂದು ಈ ಒಂದು ಭಜನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂತಹ ಒಂದು ಸುಂದರ ದೃಶ್ಯವನ್ನು ನಾವು ನೋಡ್ಬೋದು. ನೋಡಿದು ನಮ್ಮ ಧರ್ಮಶ್ರೀ ಮಹಿಳಾ ಭಜನಾ ಮಂಡಳಿ ಕೌಕ್ರಾಡಿ ನೆಲ್ಯಾಡಿ ತಂಡ.
ನಾವೆಲ್ಲ ಶಿಸ್ತಿನಿಂದ, ಸಮಯ ಬದ್ಧತೆಯ ಜೊತೆಗೆ ಪ್ರೀತಿಯಿಂದ ಈ ಕಾರ್ಯಕ್ರಮದಲ್ಲಿ ಜೋಡಿಸಿಕೊಳ್ಬೇಕು. ಮಧ್ಯದಲ್ಲಿ ಯಾರು ಕೂಡ ಎದ್ದು ಹೋಗುವಂಥದ್ದು ಮಾಡಬಾರ್ದು.
ನೋಡಿ, ತಾಯಿ ಲಕ್ಷ್ಮಿ ಮತ್ತು ಮಗಳು ಶಿವಾನಿಯವರನ್ನು ನೋಡ್ಬೋದು ನಾವು. ಕಾಣ್ತಾ ಇದ್ದಾರೆ ಇಬ್ಬರು ಕೂಡ.
ಸ್ವಾಗತವನ್ನು ನಾನು ಕೋರ್ತಾ ಇದ್ದೇನೆ. ಹಾಗೆ ಈ ಒಂದು ಭಜನಾ ಕಮ್ಮಟದಲ್ಲಿ ಸುಮಾರು ಐನೂರ ಐವತ್ತು ಭಜನಾ ಮಂಡಳಿಯ ಏಳು ಸಾವಿರ ಭಜಕರು ಸೇರಿರುವುದು ನಮಗೆಲ್ಲರಿಗೂ ಕೂಡ ಸಂತೋಷ ಕೊಡುವಂತಹ ಮತ್ತು ಮಂಜುನಾಥ ಸ್ವಾಮಿಗೆ ಖಂಡಿತವಾಗಿ ಕೂಡ ಇದರಿಂದ ಅನುಗ್ರಹವನ್ನು ಮಾಡ್ತಾರೆ ಅಂತ ತಿಳ್ಕೊಂಡು ಖಂಡಿತ ಮಂಜುನಾಥ ಸ್ವಾಮಿಯ ಸೇವೆ ಎನ್ನುವ ಭಾವನೆಯಿಂದ ದೂರದಿಂದ ಬಂದಂತಹ ಎಲ್ಲ ಭಜಕರಿಗೆ ಅತ್ಯಂತ ದೊಡ್ಡದಾದಂತಹ ಒಂದು ಸ್ವಾಗತವನ್ನ ದೊಡ್ಡ ಚಪ್ಪಾಳೆಯ ಮೂಲಕ.
ಇದು part two ವಿಡಿಯೋ. ಇನ್ನು ಪಾರ್ಟ್ ತ್ರೀ ಮತ್ತು ಪಾರ್ಟ್ ಫೋರ್ ವಿಡಿಯೋನ ನಾನು ಅಪ್ಲೋಡ್ ಮಾಡ್ತೇನೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಬಾಯ್ ಬಾಯ್.